ನೋಡಪ್ಪ ಅಂತ ಬನೀನ್ ತೆಗಿತಾರೆ. ನೋಡಿ ಇಲ್ಲಿ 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 ಎಲ್ಲ ತುಂಡು ತುಂಡು ಈಗಲೂ ಕಾಣಿಸ್ತದೆ ನೋಡಪ್ಪ, ಇಲ್ಲ ಮಚ್ಚೆಗಳು ಕಡ್ದಿದ್ದು ಅಂದ್ಬಿಟ್ಟು ತೋರಿಸ್ಬಿಟ್ಟು ಮತ್ತೆ ಬನೀನ್ ಹಾಕ್ಕೊತಾರೆ. ಮತ್ತೆ ನೋಡ್ತೀನಪ್ಪ ಅಂದ್ಬಿಟ್ಟು ತೆಗಿತಾರೆ. ತೆಗೆದಾಗ ಏನೂ ಕಾಣಿಸಲ್ಲ. ನೋಡಪ್ಪ ಎಲ್ಲ ಇಲ್ಲೇ ಯಾವ ತುಂಡು ಕಟ್ ಮಾಡಿರೋದು ಯಾವುದು ಕಾಣಿಸೋದೇ ಇಲ್ವಲ್ಲಪ್ಪ ಅಂತಾರೆ. ಆಗ ಬಾಬಾ ನಿಮ್ಮ ಮಹಿಮೆ ಅಂತ ನಮ್ಮದು. ಅದಕ್ಕೆ ಬಾಬಾ ಆವಾಗ ದತ್ತ ಆ ದೇಹದಲ್ಲಿ ಅಂದರೆ ನಿಜವಾದ ದತ್ತ ನಾನು, ನನ್ನ ನಿಜವಾದ ರೂಪ ಇದಲ್ಲ, ಇದು ಮನುಷ್ಯನ ದೇಹ, ಬಾಡಿಗೆ ದೇಹ. ನಂದು ನಿಜವಾದ ರೂಪ ನೋಡಬೇಕಂದ್ರೆ ಭಯಂಕರ ಭಕ್ತಿ ಮಾಡಬೇಕು, ಆಗ ನಾನೇನು ಅನ್ನೋದು ಗೊತ್ತಾಗ್ತದೆ ಭಕ್ತರಿಗೆ.
ಅಲ್ಲಿ ನೋಡು ದತ್ತನ, ಅಹ ಇಲ್ಲಿ ನೋಡು ದತ್ತನ, ಅಲ್ಲಿ ನೋಡು ದತ್ತನ, ಅಹ ಇಲ್ಲಿ ನೋಡು ದತ್ತನ, ಎಲ್ಲಿ ನೋಡು ದತ್ತನ ನಾನು.
ಜೈ sadguru Sadanand Maharaj ಕಿ ಜೈ. ನನ್ನ ಹೆಸರು ಷಣ್ಮುಖ ಅಂತ. ನಾನು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಅಧೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೆ. ಈ ಮೊನ್ನೆ 2024 ನವಂಬರ್ನಲ್ಲಿ ನಿವೃತ್ತಿ ಹೊಂದಿರುತ್ತೇನೆ. ನಮ್ಮ ತಾಯಿಯವರು ಲಕ್ಷ್ಮೀದೇವಿ, ವಸಂತನಗರದ ಗುರುವಾರ ತಾಯಿ ಮನೆ ಅಂತ ಹೆಸರು ಪಡೆದಿರುವ ಲಕ್ಷ್ಮೀದೇವರ ಮಗ ನಾನು. ನಮ್ಮ ತಂದೆ ಹೆಸರು ಎನ್ ಗೋಪಾಲಕೃಷ್ಣ, ನಮ್ಮ ದೊಡ್ಡಪ್ಪ ಅವರ ಹೆಸರು ಎನ್ ಹನುಮಂತರಾಜು. ನಾನು 8 ವರ್ಷ ಇದ್ದಾಗ ಅದು ಫಸ್ಟ್ ಮೊದಲಿಗೆ ನಾನು ಚೆನ್ವೀರ ನಮ್ಮ ಮನೇಲಿ ಯಾವಾಗಲೂ ನಾವು ಒಟ್ಟಿಗೆ ಇದ್ವಿ. ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಎಲ್ಲ ಕೋಟ್ರಸ್, ಅಶೋಕ ಹೋಟ್ಲ್ ಹತ್ರ ಕೋಟ್ರಸ್ ಇತ್ತು. ಆ ಕೋಟ್ರಸ್ಸಲ್ಲಿ ನಮ್ಮ ದೊಡ್ಡಪ್ಪ ಅವರು ಗವರ್ನರ್ ಆಫೀಸಲ್ಲಿ ಗವರ್ನರ್ ಸೆಕ್ರೆಟ್ರಿ ಆಗಿದ್ದರು, ಪರ್ಸನಲ್ ಸೆಕ್ರೆಟ್ರಿ ಆಗಿ. ಅವರು ಕೋಟ್ರಸ್, ದೊಡ್ಡ ಕೋಟ್ರಸ್ ನೀಡಿದರು. ಅಲ್ಲಿ ನಾವು 25 ಜನ ಒಟ್ಟಿಗೆ ಇದ್ವಿ. ಆ ಸಮಯದಲ್ಲಿ ನಮ್ಮ ಮನೇಲಿ ಯಾವಾಗಲೂ ಒಂದಲ್ಲ ಒಂದು ಒಬ್ಬರ ಕಾಯಿಲೆ ಕಷ್ಟ ಹಿಂಗೆ ಬರ್ತಾಯಿತ್ತು. ಚೆನ್ವೀರಪ್ಪ ಅಂತ ವೀರೇಂದ್ರ ಪಾಟೀಲ್ ಅವರ ಪರ್ಸನಲ್ ಸೆಕ್ರೆಟ್ರಿ ಆಗಿದ್ದ ಚೆನ್ವೀರಪ್ಪ ಅವರು, ಆಮೇಲೆ ನಮ್ಮ ದೊಡ್ಡಪ್ಪ ಹನುಮಂತರಾಜು ಅವರು ಇಬ್ಬರು ಚಿಕ್ಕ ಚಿಕ್ಕ ಹುಡುಗರಿಂದಲೂ ದೋಸ್ತಿಯಾಗಿ ಒಂದೇ ಸ್ಕೂಲು ಕಾಲೇಜಿನಲ್ಲಿ ಓದಿಕೊಂಡು ಬಂದಿದ್ದರು. ಒಂದೇ ಕಡೆ ಕೆಲಸನೂ ನಿರ್ವಹಿಸ್ತಾಯಿದ್ರು. ಅವರು ನಮ್ಮ ಮನೆಗೆ ಬರ್ತಾಯಿದ್ರು ಚೆನ್ನವೀರಪ್ಪ ಅಂತ. ನಮ್ಮ ಮನೆ ಕಷ್ಟ ಸುಖ ಎಲ್ಲ ಅವ್ರಿಗೆ ಗೊತ್ತಿತ್ತು. ಒಂದು ದಿವಸ ಅವ್ರ ಮನೆ ಬಂದು ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ ಇತ್ತು. ಆವಾಗ ಅವರು ಚೆನ್ನವೀರಪ್ಪ ಅವರು ನಮ್ಮ ದೊಡ್ಡಪ್ಪವನ್ನು ಕರೆದು, ಹನುಮಂತರಾಜ್ ಅವರೇ, ಈ ಥರ ಬಾಬಾ ಅಂತ ಬಂದಿದ್ದಾರೆ, Sadananda Baba ಅಂತ, ಅವರು ದತ್ತ ಅವತಾರಿ, ಅದಕ್ಕೆ ನೀವು ಬನ್ನಿ, ನಿಮಗೆ ಕಷ್ಟಗಳು ಪರಿಹಾರ ಆಗ್ತದೆ, ಒಂದು ದಿವಸ ಬನ್ನಿ, ನಮ್ಮ ಮನೆಗೆ ಬಂದಿದ್ದಾರೆ, ಬಂದು ನೀವು ದರ್ಶನ ಮಾಡಿ ಅಂತ ಹೇಳಿದ್ರು.
Sadanand Maharaj ಅವರು.
ಆವಾಗ ನಮ್ಮ ದೊಡ್ಡಪ್ಪ ಆಯಿತು, ಸ್ನೇಹಿತನಿಗೋಸ್ಕರ ಹೋಗೋಣ, ನಮ್ಮ ದೊಡ್ಡಪ್ಪಂಗೆ ಮಠಾಧಿಪತಿಗಳು ಇವ್ರದ್ದೆಲ್ಲ ನೋಡಿರ್ತಾರೆ, ಎಲ್ಲ ಮಠಾಧಿಪತಿಗಳು ಇರಬೇಕು ಅಂದ್ಕೊಂಡು ಅವರು ಸುಮ್ಮನೆ ಆಗಿರ್ತಾರೆ. ಆದರೆ ಈ ಥರ ಅವತಾರ ಪುರುಷರು ಅಂತ ಹೇಳಿದಾಗ ಆಯಿತು, ಸ್ನೇಹಿತನಿಗೋಸ್ಕರ ಹೋಗೋಣ ಅಂತ ಅವರು ಕೆಲಸ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಭಜನೆ ಸ್ಟಾರ್ಟ್ ಆಗಿರ್ತದೆ. ನಮ್ಮ ದೊಡ್ಡಪ್ಪ ಅವರು ಕೊನೆಯಲ್ಲಿ ಅವ್ರ ಮನೆ ಹಾಲಿನಲ್ಲಿ ಭಜನೆ ಸ್ಟಾರ್ಟ್ ಆಗಿರ್ತದೆ, ಕೊನೆಯಲ್ಲಿ ಕೂತಿರ್ತಾರೆ. ಆವಾಗ ಬಾಬಾ ಅವರು ಆರತಿ ಎಲ್ಲ ಆದಮೇಲೆ ಎಲ್ಲ ನಮಸ್ಕಾರ ಮಾಡುವಾಗ ನಮ್ಮ ದೊಡ್ಡಪ್ಪ ಅವ್ರು ಕೊನೆಯಲ್ಲಿದ್ದರು. ಆವಾಗ ಬಾ ಇಲ್ಲಿ ಅಂತ ನಮ್ಮ ದೊಡ್ಡಪ್ಪ ಅವ್ರನ್ನ ಕರೆದ್ರು. ನಮ್ಮ ದೊಡ್ಡಪ್ಪ ಅವ್ರು ಈಗ ಹಿಂಗೆ ಹಿಂಗೆ ಆ ಕಡೆ ಈ ಕಡೆ ನೋಡಿದ್ರು, ಯಾರನ್ನೋ ಕರೀತಾವ್ರೆ ಅಂತ. ಏಯ್ ನಿನ್ನೆ ಕಮ್ ಬಾ ಅಂದರು. ಆಗ ಬಾಬಾ ಹತ್ರ ಹೋಗಿ ನಮಸ್ಕಾರ ಮಾಡಿ, ಈ ಒಂದು ಹೂವು ತೆಗೆದು ಈ ಕೈಗೆ ಹಾಕು ಅಂದರು. ಆವಾಗ ಅಲ್ಲಿ ಸಂಪಿಗೆ ಹೂವು ಒಂದು ತೆಗೆದು ಬಾಬನ ಕೈಗೆ ಹಾಕಿದ್ರು. ತಗೋ, ನಿನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತೀನಿ ಅಂದ್ಬಿಟ್ಟು ಹಿಂಗೆ ಅಂದ ತಕ್ಷಣ ಏಕಮುಖಿ ರುದ್ರಾಕ್ಷಿ ಮೊದಲನೇ ದಿನವೇ ಏಕಮುಖ ರುದ್ರಾಕ್ಷಿ ಕೊಟ್ಟು, ಇನ್ನು ನೀನು ನನ್ನ ಪರಮ ಭಕ್ತನಾಗ್ತೀಯ, ಈಗಿಂದ ನಿನ್ನ ಕಷ್ಟಗಳೆಲ್ಲ ನಾನು ಪರಿಹಾರ ಮಾಡ್ತೀನಿ, ನಾನು ಬಿಡಬೇಡ, ಬರ್ತಾಯಿರು. ಆವಾಗ ನಮ್ಮ ದೊಡ್ಡಪ್ಪ ಅವ್ರಿಗೆ ಸ್ವಲ್ಪ ನಂಬಿಕೆ ಬಂತು, ಓ ಇದು ಏನೋ ದೇವರು ಅವತಾರ ಪುರುಷರೇ ಹೌದು ಅಂದ್ಬಿಟ್ಟು. ಆವಾಗ ಮನೆಗೆ ಬಂದು ಈ ಥರ ಬಾಬಾ ಅವರು ಈ ಥರ ಒಬ್ಬರು ಬಂದಿದ್ರು ಅವತಾರ ಪುರುಷರು, ಬನ್ನಿ ಅಂದ್ಬಿಟ್ಟು ನಮ್ಮ ತಾಯಿ ಎಲ್ಲರನ್ನೂ ಕರ್ಕೊಂಡು ಅವ್ರ ಮನೆಗೆ ಹೋದರು. ಎಲ್ಲರೂ ಬಾಬನ ದರ್ಶನ ಮಾಡಿದ್ವಿ. ಬಾಬಾ ಅವರು ಬಾಂಬೆ, ಬಿಜಾಪುರ, ಅಲ್ಲಿ ತಾಳಿಕೋಟೆ ಅಲ್ಲೆಲ್ಲ ಭಕ್ತರನ್ನ ಉದ್ಧಾರ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರಿಗೂ ಒಂದು ವಾರ 10 ದಿವಸ ಬಂದು ಆ ಸ್ಥಳದಲ್ಲಿ ಬೋಶೆಟ್ಟಿ ಅವರು ಕೊಟ್ಟಿರೋ ಒಂದು ದೊಡ್ಡ ಹಾಲಿನಲ್ಲಿ ಬಾಬಾ ಅವರು ಬಂದು ಇಡ್ತಾಯಿದ್ರು. ಅಲ್ಲಿ ಭಕ್ತರೆಲ್ಲ ಹೋಗಿ ನಮಸ್ಕಾರ ಮಾಡಿ ಭಕ್ತರ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಯಿದ್ರು. ಆಗ ನಮ್ಮ ದೊಡ್ಡಪ್ಪ ಅವ್ರಿಗೆ ನೋಡಪ್ಪ, ನಾನು ಒಬ್ಬೇ ಒಬ್ಬ ಶಿಷ್ಯನ ಇಟ್ಕೊಂಡಿದ್ದೆ. ಅವನು ಒಬ್ಬ ಶೆಟ್ಟರಾಗಿದ್ದ. ಅವನು ಭಕ್ತಿಯಿಂದ ನನ್ನ ಸೇವೆ ಮಾಡ್ಕೊಂಡಿದ್ದ. ಆದರೆ ಅವನಿಗೆ ಒಂದು ದುರಾಸೆ ಬಂತು. ಒಂದು ದಿವಸ ತುಂಬ ದಿನದಿಂದ ನನ್ನ ಸೇವೆ ಮಾಡ್ಕೊಂಡಿದ್ದ. ಅವನು ರಾತ್ರಿ ಮಲಗಿರೋವಾಗ ನನ್ನ ಬಾಯಿಂದ ಒಂದು ಮಣಿ ಬರ್ತಾಯಿತ್ತು. ಆ ಮಣಿ ಏನು ಅಂದರೆ ಸಮಂತಕ ಮಣಿ. ಆ ಸಮಂತಕ ಮಣಿ ಈಚೆ ಬರೋದು ಹೋಗೋದು ಮಾಡ್ತಾಯಿತ್ತು. ಅವ್ನಿಗೆ ದುರಾಸೆ ಹುಟ್ಟಿತು, ಏನೋ ಮಣಿ ಬರ್ತದಲ್ಲ, ಪ್ರಜ್ವಲವಾಗಿರ್ತದಲ್ಲ, ಆ ಮಣಿನ ಕಿತ್ಕೊಂಡು ಬಾಬನಿಂದ ಆ ಮಣಿ ಈಚೆ ಬಂದಾಗ ಅದನ್ನು ಇಟ್ಕೊಂಡ್ಬಿಡೋಣ, ಅದು ಏನು ಮಣಿನೋ, ನಾವು ಇದಾಗ್ಬೋದು, ಒಳ್ಳೆ ಇದಾಗ್ಬೋದು ದುರಾಸೆ ಹುಟ್ಟಿ ಅವನಿಗೆ ಆ ಮಣಿ ಈಚೆ ಬಂದಾಗ ಆ ಮಣಿನ ಗಟ್ಟಿಯಾಗಿ ಇಟ್ಕೊಂಡ್ಬಿಡ್ತಾನೆ. ಆವಾಗ ನಾನು ಕಣ್ಬಿಟ್ಟು ನಾನು ಅವನೇನೂ ಅಂದಿಲ್ಲ. ನೋಡಪ್ಪ, ನಿನ್ಗೆ ದುರಾಸೆ ಬಂತು, ಕೆಟ್ಟು ಇದು ಬಂತು, ನಾನು ಇನ್ನು ನಿನ್ನ ಸೇವೆ ಇಷ್ಟು ಮುಗೀತು, ಇನ್ನು ನಿನ್ಗೆ ಒಳ್ಳೇದಾಗಲಿ, ನೀನು ಮತ್ತೆ ಎಲ್ಲನ ಜೀವನ ಮಾಡ್ಕೊ ಅಂತ ಅವನ್ನ ಕಳಿಸ್ಕೊಟ್ಟೆ ನಾನು. ಆಮೇಲೆ ಅಲ್ಲಿಂದ ನಾನು ಯಾರನ್ನೂ ಶಿಷ್ಯ ಇದು ನನ್ನ ಸೇವೆಗೆ ನಾನು ಯೂಸ್ ಮಾಡ್ಕೊಂಡಿಲ್ಲ. ಆದರೆ ಈ ಇಬ್ಬರು ಮಕ್ಕಳು ಗಣೇಶ ಷಣ್ಮುಖ ನನ್ನ ಮಕ್ಕಳು, ಅವರಿಬ್ಬರನ್ನ ನನಗೆ ನಾನು ಸೇವೆ ಮಾಡ್ಕೊಂಡಿರಲಿ, ಇಲ್ಲೇ ಬಿಟ್ಟು ಹೋಗು, ನನ್ನ ಮಕ್ಕಳು ಅವರಿಬ್ಬರು ಅಂತ. ಆಯಿತು ಅಪ್ಪ, ನೀ ಅಷ್ಟು ಭಾಗ್ಯ ನಮ್ಮ ಮಕ್ಳಿಗೆ ಐತೆ ಅಂದರೆ ನಿನ್ನ ಮಕ್ಕಳೆಲ್ಲ ನನ್ನ ಮಕ್ಕಳು ಅವರಿಬ್ಬರು ಗಣೇಶ ಷಣ್ಮುಖ, ಅದಕ್ಕೆ ಇಬ್ಬರನ್ನೂ ಬಿಟ್ಬಿಡು ಆಯ್ತಪ್ಪ ಅಂದ್ಬಿಟ್ಟು. ಆಗ ನನಗೆ 8 ವರ್ಷ, ನಮ್ಮ ಬ್ರದರು ನಮ್ಮ ದೊಡ್ಡಪ್ಪನ ಮಗ ಗಣೇಶ ಅಂತ, ಅವ್ನಿಗೆ 9 ವರ್ಷ. ಇಬ್ಬರು ಬಾಬನ ಸೇವೆ ಮಾಡಿಕೊಂಡು ಅಲ್ಲಿಂದ ನಾವು ಇದು ಮಾಡ್ಕೊಂಡಿದ್ವಿ. ಆಮೇಲೆ ಇದೇ ಥರ ಪ್ರತಿ ದಿವಸ ಅಲ್ಲಿ ನಡೀತಾಯಿತ್ತು. ಆಮೇಲೆ ಭಜನೆ ಮೊದಲಿಗೆ ಬಾಬಾ ಭಜನೆ ಇಲ್ಲಿ ಮಾಡೋದು ಚೆನ್ನಾಗಿರಲ್ಲ, ಅದಕ್ಕೆ ಭಕ್ತರು ಒಬ್ಬರು ರುದ್ರಮಣಿ ಅಂತ, ಅವರು ನಮ್ಮ ದೊಡ್ಡಪ್ಪ ಅವರ ಸ್ನೇಹಿತರು ರುದ್ರಮಣಿ ಅಂತ, ಅವರು ರುದ್ರಮಣಿಯ ಶಿವಮ್ಮ ಅಂತ ನಮ್ಮ ಆಶ್ರಮ ಚಕ್ರವರ್ತಿ ಲೇಔಟ್ ಆಶ್ರಮದ ಕಾರ್ನರ್ ಮನೆ,
ಮೇನ್ ರೋಡಿಂದ ಎಂಟ್ರಿ ಆಗುವಾಗ
ಕಾರ್ನರ್ ಎಂಟ್ರಿ ಆಗುವಾಗ ಅಲ್ಲಿ ಅವ್ರ ಮನೆ ಇದ್ದಿದ್ದು. ಅವ್ರಿಗೆ ಅವ್ರ ಸ್ನೇಹಿತರಾಗಿದ್ದರು ನಮ್ಮ ದೊಡ್ಡಪ್ಪ ಅವರು. ಅವ್ರ ಮಕ್ಕಳಿರಲಿಲ್ಲ. ಆಗ ಅವರು ನಮ್ಮ ದೊಡ್ಡಪ್ಪ ಅವರು ಈ ಥರ ನಿಮ್ಮ ಮಗು ಆಗ್ತದೆ ಬನ್ನಿ, ಈ ಥರ ಬಂದಿದ್ದಾರೆ ಅವತಾರ ಪುರುಷರು ಅವರು. ಏ ಇಲ್ಲ ಇವರೇನು, ನಾನು ದೊಡ್ಡ ದೊಡ್ಡ ಮಠಾಧಿಪತಿಗಳನ್ನೆಲ್ಲ ಇದು ಮಾಡಿದ್ದೀನಿ, ಅವೆಲ್ಲ ನನಗೆ ಇದಾಗಲ್ಲ. ಇಲ್ಲ, ಇವರು ಮಠಾಧಿಪತಿಗಳು ಆ ಥರ ಅಲ್ಲ, ಇವರು ಅವತಾರ ಪುರುಷರು, ದತ್ತನ ಅವತಾರಿ, ನೀವು ಬನ್ನಿ ನಿಮ್ಗೆ ಒಳ್ಳೇದಾಗ್ತದೆ ಅಂತ. ಆಯಿತು, ನಿಮಗೋಸ್ಕರ ಬರ್ತೀನಿ ನಾನು, ಅಂದರೆ ಇದೊಂದೇ ಸರಿ ನಾನು ಬರೋದು, ನಿಮಗೋಸ್ಕರ ಬರ್ತೀನಿ, ನಮಸ್ಕಾರ ಮಾಡ್ತೀನಿ, ಆಮೇಲೆ ಬಲವಂತ ಮಾಡಬೇಡಿ ನನಗೆ ಅಂದರು. ಆಯಿತು, ಇದೊಂದು ಸರಿ ಬನ್ನಿ ಸಾಕು. ಆಗ ಬಂದರು ನಮ್ಮ ದೊಡ್ಡಪ್ಪನ ಜೊತೆ, ಬಾಬನ ನಮಸ್ಕಾರ ಮಾಡ್ತಾ ಇದ್ದಾರೆ ಇಬ್ಬರು ಗಂಡ ಹೆಂಡ್ತಿ. ತಾಯಿ ನಾನು ನಿನ್ನ ಮಗುವಾಗಿ ಬರ್ತೀನಿ, ಅವ್ರು ನಮಸ್ಕಾರ ಮಾಡಿದ ತಕ್ಷಣ ನಾನು ನಿನ್ನ ಮಗುವಾಗಿ ಬರ್ತೀನಿ ತಾಯಿ ಅಂತ ಶಿವಮ್ಮ ಅವ್ರಿಗೆ ಆಶೆ. ಆಗ ಅವರು ಇದೇನಪ್ಪ ನಮ್ಮ ಮಕ್ಕಳಿಲ್ಲ ಅನ್ನೋದು ಬಾಬನಿಗೆ ಹೆಂಗೆ ಗೊತ್ತಾಯಿತು, ಓಹೋ ಇವ್ರು ನಿಜವಾಗ್ಲೂ ಅವತಾರ ಪುರುಷರೇ ಅಂದ್ಬಿಟ್ಟು ನಮ್ಮದು ಹೌದ್ರಿ ನೀವು ಹೇಳ್ದಂಗೆ ಹನುಮಂತರಾಜ್ ಅವರೇ, ನೀವು ಹೇಳ್ದಂಗೆ ದೊಡ್ಡ ದೇವರು ಇವರು, ನಮ್ಮ ಮಕ್ಕಳಿಲ್ಲ ಅನ್ನೋದು ಈಗ ನಿಮ್ಮ ಜೊತೆನೇ ಬಂದಿದೆ, ನಮಸ್ಕಾರ ಮಾಡೋವಾಗ ಮಗುವಾಗಿ ಬರ್ತೀನಿ ಅಂದ್ರಲ್ಲ, ನಿಜವಾಗ್ಲೂ ಗ್ರೇಟು ಅಂದ್ಬಿಟ್ಟು ಆವಾಗ ಅವರು ಬಾಬನ ಭಕ್ತರಾಗ್ತಾರೆ. ಅದೇ ಥರ ಅವರು ಪೂಜೆ ಪುನಸ್ಕಾರ ಮಾಡಿಕೊಂಡು ಭಕ್ತಿಯಿಂದ ಬಾಬನ ಸೇವೆ ಮಾಡ್ಕೊಂಡಿರ್ತಾರೆ. ಅವ್ರ ಮನೇಲಿ ಸೋಮವಾರ ಬಾಬಾ ನಮ್ಮ ಮನೇಲಿ ಸೋಮವಾರ ಇಲ್ಲೇ ಭಜನೆ ಸ್ಟಾರ್ಟ್ ಮಾಡ್ತೀವಿ, ಸೋಮವಾರ ನೀವು ಬನ್ನಿ ಅಂತ ಹೇಳಿದಾಗ ಆಯಿತು ಅಂದ್ಬಿಟ್ಟು ಸೋಮವಾರ ಅವ್ರ ಮನೆಯಲ್ಲಿ ಭಜನೆ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಭಜನೆ ಅಲ್ಲಿ ನಡೀತಾ ಇರ್ತದೆ. ಅವರು ಇನಾಮದಾರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು. ಅವರು ಬಾಬಾ ನಮ್ಮ ಮನೇಲಿ ಶನಿವಾರ ಭಜನೆ ಹಚ್ಚೋಣ, ವಸಂತ ನಗರದಲ್ಲೇ ಇತ್ತು ಅವ್ರ ಮನೆ, ನಮ್ಮ ಮನೇಲಿ ಭಜನೆ ಹಚ್ಚೋಣ ಬಾಬಾ ಶನಿವಾರ ಆಯ್ತಪ್ಪ ಅಂದ್ಬಿಟ್ಟು ಶನಿವಾರ ಅವ್ರ ಮನೇಲಿ, ಗುರುವಾರ ಇದು ಸೋಮವಾರ ಇವ್ರ ಮನೇಲಿ ಭಜನೆ ಮೊದಲಿಗೆ ಸ್ಟಾರ್ಟ್ ಆಯಿತು. ಆಮೇಲೆ ಇದೇ ಥರ ಭಜನೆ ಸ್ಟಾರ್ಟ್ ಮಾಡಿ ಎಲ್ಲ ಇದಾದಾಗ ಆಗ ನಮ್ಮ ದೊಡ್ಡಪ್ಪ ಅವರು ಇವರು ರುದ್ರಮಣಿಯವರು, ಹನುಮಂತರಾಜು ಅವರೇ, ನೀವು ಭಜನೆ ಎಲ್ಲ ಆಡ್ತಿರಲ್ಲ, ಅದೆಲ್ಲ ಬರೆದಿದ್ದೀರ ಕೈಯಲ್ಲಿ, ಅದನ್ನು ಒಂದು, ಯಾಕೆಂದರೆ ಅದು ನೀವು ಕೈಯಲ್ಲಿ ಬರ್ಕೊಂಡಿದ್ದೀರ ಆಡ್ತೀರ, ಅದನ್ನು ಒಂದು ಮುದ್ರಣ ಮಾಡಿ ಈ ಗುರುಪೂರ್ಣಿಮಾ ಮೊದಲ ಗುರುಪೂರ್ಣಿಮಾ ನಮ್ಮ ಇದರಲ್ಲೇ ಮಾಡೋಣ, ಆವತ್ತು ನಾವು ಅದನ್ನು ಬಾಬನ ಕೈಯಿಂದನೇ ಇದು ಮಾಡೋಣ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಬಾಬನ ಹತ್ರ ಅವ್ರ ಮಹಿಮೆ ಮೊದಲಿಗೆ ಮಹಿಮೆ ಅಂತ ಒಂದು ಇದು ಮಾಡೋಣ, ಮುದ್ರಣ ಮುನ್ನುಡಿ ಬರೆಯೋಣ ಅಂತ ಹೇಳಿದ್ರು. ಆವಾಗ ಆಯಿತು ಅಂದ್ಬಿಟ್ಟು ಆಗ ನಮ್ಮ ದೊಡ್ಡಪ್ಪ ಅವರು ಬಂದು ಬಾಬನ ಹತ್ರ, ನಾನು ಆವಾಗ ಬಾಬನ ಹತ್ರನೇ ಸೇವೆ ಮಾಡ್ತಾಯಿರ್ತೀನಿ, ಬಂದು ನಮ್ಮ ದೊಡ್ಡಪ್ಪ ಅವ್ರು ನಮಸ್ಕಾರ ಮಾಡಿ, ಬಾಬಾ ಈ ಥರ ಬಾಂಬೆಯವರು ಬರೆದಿದ್ದಾರೆ ಪುಸ್ತಕ ಮರಾಠಿಯಲ್ಲಿ, ಅದು ಕನ್ನಡದಲ್ಲೂ ತಂದಿದ್ದಾರೆ, ಬಟ್ ಅದು ಅದರಲ್ಲಿ ನಿಮ್ಮದು ಕರೆಕ್ಟಾಗಿ ನಿಮ್ಮ ಹುಟ್ಟು ತಾಯಿ ಯಾರು, ತಂದೆ ಯಾರು, ಕರೆಕ್ಟಾಗಿ ಹುಟ್ಟಿದ್ದು ಹುಟ್ಟೂರು ಯಾವುದು ಅದೆಲ್ಲ ಕರೆಕ್ಟಾಗಿ ಇದು ಸರಿಯಾಗಿ ತಿಳಿದು ಬಂದಿರಲ್ಲ.
ಹುಟ್ಟೂರು ಯಾವುದು,
ಅದಕ್ಕೆ ಈಗ ಏನು ಮಾಡೋದು ಬಾಬಾ ಅಂತ ನಮ್ಮ ದೊಡ್ಡಪ್ಪ ಅವರು, ನೀವು ಹೇಳಿದ್ರೆ ಅದನ್ನು ಸರಿಯಾದ ನಾವು ಇದು ಮಾಡ್ತೀವಿ. ಆಗ ನೋಡಪ್ಪ, ನನ್ನ ಇದುವರೆಗೂ ನಾನು ಜನ್ಮ ಏನು ಅನ್ನೋದು ಯಾರಿಗೂ ನಾನು ಹೇಳಿಲ್ಲ. ಮೊದಲ ಸಾರಿ ನಿನಗೆ ನಾನು ಹೇಳ್ತಾ ಇರೋದು. ಅದು ನೀನು ನನಗೆ ಪರಮ ಭಕ್ತನಾಗಿರೋದ್ರಿಂದ ಮೊದಲ ಸಾರಿ ನಿನಗೆ ಹೇಳ್ತಾ ಇದ್ದೀನಿ. ಒಬ್ಬ ತಾಯಿ, ಮಲತಾಯಿ, ಆ ಊರು ಏನೂ ಹೇಳಿಲ್ಲ ಬಾಬಾ, ಎಲ್ಲಿ ಯಾವ ತಾಯಿ ಯಾವ ಊರು ಅಂತ ಹೇಳಿಲ್ಲ. ಮಲತಾಯಿ ಮಗನನ್ನು ಮೊದಲನೇ ಹೆಂಡತಿ ಮಗನ್ನ ಮಲತಾಯಿ ತುಂಡು ತುಂಡು ಮಾಡಿ ಕಾಡಲ್ಲಿ ಬಿಸಾಕ್ಬಿಟ್ಟು ಬನ್ನಿ ಅಂತ ಕಟ್ಕರ ಕೈಗೆ ಕೊಡ್ತಾಳೆ. ಆಗ ಕಟ್ಕರು ಆ ಹುಡುಗನ್ನ ಎತ್ಕೊಂಬಂದು ದತ್ತ ಬಗ್ಲಾದೇವಿ ಇರೋ ಕಡೆ ಕಾಡಲ್ಲಿ ಅಲ್ಲಿ ತುಂಡು ತುಂಡು ಮಾಡಿ ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಆ ತುಂಡು ಆದಾಗ ದತ್ತ ದೇವಿ ಪ್ರತ್ಯಕ್ಷ ಆಗಿ ಆ ದೇವಿ ಹೇಳ್ತಾಳೆ, ದತ್ತ ಇದು ಕಲಿಯುಗದಲ್ಲಿ ನಿಂದು ಕೊನೆಯ ಅವತಾರ ಆಗಲಿ, ಹೋಗಿ ಪವಾಡ ನಿನ್ನ ಮಹಿಮೆ ತೋರಿಸ್ಕೊಂಡು ಮತ್ತೆ ಬಾ, ಭಕ್ತರಿಗೆಲ್ಲ ಒಳ್ಳೇದು ಮಾಡಿ ಬಾ ಅಂತ ಹೇಳಿ ಕಳಿಸ್ತಾರೆ.
ಭಕ್ತರಿಗೆಲ್ಲ ಕಲ್ಯಾಣ
ಆಗ ಆಯಿತು ತಾಯಿ, ಈಗ ನಿನಗೆ ಒಂದು ಜೀವ ಬೇಕು, ಯಾಕೆಂದರೆ ದತ್ತನಾಗಿ ಬರೋಕ್ಕಾಗಲ್ಲ, ಅದಕ್ಕೆ ಒಂದು ಮನುಷ್ಯನ ರೂಪ ಬೇಕು. ಈ ಹುಡುಗನ ಒಂದು ದೇಹ ಬೇಕಾಗಿತ್ತು, ಆ ದೇಹ ಈಗ ಸಿಕ್ಕೈತೆ, ಅದನ್ನು ನಾನು ಜೋಡಿಸ್ತೀನಿ ಅಂದ್ಬಿಟ್ಟು ತಾಯಿ ಅದನ್ನು ಕೈ ಕಾಲೆಲ್ಲ ಜೋಡಿಸಿ ಇದು ಮಾಡ್ತು. ನೋಡಪ್ಪ ಅಂತ ಬನೀನ್ ತೆಗಿತಾರೆ. ನೋಡಿ ಇಲ್ಲಿ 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 ಎಲ್ಲ ತುಂಡು ತುಂಡು ಈಗಲೂ ಕಾಣಿಸ್ತದೆ ನೋಡಪ್ಪ, ಇಲ್ಲ ಮಚ್ಚೆಗಳು ಕಡ್ದಿದ್ದು ಅಂದ್ಬಿಟ್ಟು ತೋರಿಸ್ಬಿಟ್ಟು ಮತ್ತೆ ಬನೀನ್ ಹಾಕ್ಕೊತಾರೆ.
ಮಚ್ಚ ತಗೊಂಡು
ಮತ್ತೆ ನೋಡ್ತೀನಪ್ಪ ಅಂದ್ಬಿಟ್ಟು ತೆಗಿತಾರೆ. ತೆಗೆದಾಗ ಏನೂ ಕಾಣಿಸಲ್ಲ. ನೋಡಪ್ಪ ಎಲ್ಲ ಇಲ್ಲೇ ಯಾವ ತುಂಡು ಕಟ್ ಮಾಡಿರೋದು ಯಾವುದು ಕಾಣಿಸೋದೇ ಇಲ್ವಲ್ಲಪ್ಪ ಅಂತಾರೆ. ಆಗ ಬಾಬಾ ನಿಮ್ಮ ಮಹಿಮೆ ಅಂತ ನಮ್ಮದು. ಅದಕ್ಕೆ ಬಾಬಾ ಆವಾಗ ದತ್ತ ಆ ದೇಹದಲ್ಲಿ ಅಂದರೆ ನಿಜವಾದ ದತ್ತ ನಾನು, ನನ್ನ ನಿಜವಾದ ರೂಪ ಇದಲ್ಲ, ಇದು ಮನುಷ್ಯನ ದೇಹ, ಬಾಡಿಗೆ ದೇಹ. ನಂದು ನಿಜವಾದ ರೂಪ ನೋಡಬೇಕಂದ್ರೆ ಭಯಂಕರ ಭಕ್ತಿ ಮಾಡಬೇಕು, ಆಗ ನಾನೇನು ಅನ್ನೋದು ಗೊತ್ತಾಗ್ತದೆ ಭಕ್ತರಿಗೆ ಅಂದ್ಬಿಟ್ಟು ನಾನು ಆ ದೇಹದಲ್ಲಿ ಸೇರಿಕೊಂಡು 13 ವರ್ಷ ಕಾಡಲ್ಲೇ ಇದ್ದೆ. ಪ್ರಾಣಿ ಪಕ್ಷಿಗಳು ನನ್ನ ಕಾಪಾಡ್ಕೊಂಡು ಬಂತು, ತಿಂಡಿ ಇದು ಮಾಡೋದು ಎಲ್ಲ. ಆಮೇಲೆ ರಂಬೆ, ಆ ರಂಬೆ ಮೇಲೆ ನೋಡಪ್ಪ, ಈ ರಂಬೆ ಮೇಲೆ ಮಲಗ್ತಾ ಇದ್ದೆ, ಒಂದು ರಂಬೆ ಮೇಲೆ ಮಲಗ್ತಾ ಇದ್ದೆ. ಮಲ್ಕೊಂಡು ಅಲ್ಲೇ ಕಾಡಲ್ಲೇ 13 ವರ್ಷ. ಆಮೇಲೆ ಈಚೆ ಬರೋದು, ಕೆಲವು ಭಕ್ತರಿಗೆ ಏನಾನ ಕಷ್ಟ ಅಂದಾಗ ಅವ್ರಿಗೆ ಏನೋ ಅವರು ಹುಚ್ಚ ಅನ್ನೋರು, ಬೈಯೋರು, ಹೊಡೆಯೋರು ಎಲ್ಲ ಆಯಿತು ಅಂದ್ಬಿಟ್ಟು ಹೋಗೋದು ಕಾಡಿಗೆ, ಮತ್ತೆ ಬರೋದು ಕಾಡಿಗೆ ಹೋಗೋದು, ಹಿಂಗೆ ಮಾಡ್ಕೊಂಡಿದ್ದೆ. ಆಗ ಒಂದು ದಿವಸ ಗೋಟೆ ದಂಪತಿ ಅಂತ ಅವರು ಎಲ್ಲೋ ಯಾವುದೋ ಊರಿಗೆ ಹೋಗ್ತಾಯಿದ್ರು. ಅವರು ಪೆಟ್ರೋಲ ಕಾರಲ್ಲಿ ಪೆಟ್ರೋಲ್ ಇರಲಿಲ್ಲ. ಆಗ ಪೆಟ್ರೋಲ್ ಇಲ್ಲ, ನೀವು ಈ ಬಿಸಿಲು ಹಿಂಗೈತೆ, ಚಹಾ ಮಾಡ್ಕೊಂಡು ಕುಡಿಯೋಣ, ಚಹಾ ಇಲ್ಲ, ಹಾಲಿಲ್ಲ, ಇಲ್ಲಿ ಎಲ್ಲೂ ಸಿಗಲ್ಲ, ಹಂಗೆ ಹಿಂಗೆ ಅಂದರು. ನಾನು ಆ ಬಾವಿ ನೀರನ್ನು ತೊಗೊಂಬಂದು ಹಾಲು ಚಹಾ ಮಾಡಿ ಒಳ್ಳೆ ಚಹಾ ಆಗ್ತದೆ. ಆಗ ಏ ಹುಚ್ಚ ಇವನೇನೋ ಹುಚ್ಚಿನಂಗಿದ್ದಾನೆ, ಇವನ ಮಾತು ಕೇಳ್ತೀರಲ್ರಿ ಅಂತ ಅವರೆಲ್ಲ ಸ್ನೇಹಿತರೆಲ್ಲ, ನೋಡೋಣ ಏನೋ ಒಬ್ಬ ಮಾತು ಕೇಳೋಣ ಅಂದ್ಬಿಟ್ಟು ಅದು ನೀರನ್ನ ತಂದು ಚಹಾ ಮಾಡಿದಾಗ ಒಳ್ಳೆ ಚಹಾ ಆಗ್ತದೆ, ಅಂಥ ಚಹಾ ನಾವು ಕುಡ್ದೇ ಇಲ್ಲ ಅಂತ ಅವರು ಅವ್ರಿಗೆ ಮಹಿಮೆ, ನನ್ನ ಮಹಿಮೆ ಗೊತ್ತಾಗಿ, ಓಹೋ ಇವನು ಅವತಾರ ಪುರುಷ ಇದ್ದಂಗೆ ಐತೆ, ಇವ್ರನ್ನ ನಮ್ಮ ಈ ಕಾಡಿಂದ ಕರ್ಕೊಂಡೋಗಿ ಭಕ್ತರಿಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ಬಾ ಅಂತ ಕರ್ಕೊಂಡು ಅವ್ರ ಮನೆಗೆ ಕರ್ಕೊಂಬರ್ತಾರೆ.